ಎ ನೈನ್ ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಮಳೆಯಿಂದ ಜಿಲ್ಲೆಯ ರೈತರ ಬಿತ್ತನೆಯ ಗತಿ ಹಿಂದಾಗಿದೆ ಎನ್ನುವ ಆತಂಕದಲ್ಲಿದ್ದಾರೆ. ಕೊಪ್ಪಳದ ಯಲಬುರ್ಗಾ ಕುಕನೂರು ಭಾಗದಲ್ಲಿ ಬಿಸಿಲ ಧಗೆ ಭೂಮಿ ತಂಪೇರದ ವರುಣರಾಯ. ಉತ್ತಮ ಮಳೆಗೆ ರೈತರು ಹದಗೊಳಿಸಿದ ಭೂಮಿ ಮಳೆಗೆ ತಂಪಾಗಿ ರೈತರು ಒಂದು ಕಡೆ ಪುಲ್ ಖುಷ್ ಆಗಿದ್ದಾರೆ. ಇನ್ನೊಂದು ಕಡೆ ಅನ್ನ ಹಾಕುವ ರೋಹಿಣಿ ಮಳೆ ನಿಲ್ಲದ ಕಾರಣ ಬಿತ್ತನೆ ತತ್ತಿನೇ ಕಳೆದುಕೊಳ್ಳುತ್ತಿವೆ ಎನ್ನುವ ಆತಂಕದಲ್ಲಿದ್ದಾರೆ ಜಿಲ್ಲೆಯ ರೈತರು. ಈ ವರ್ಷ ಒಳ್ಳೆಯ ಸಮಯಕ್ಕೆ ಮಳೆ ಸುರಿದ ಹಿನ್ನೆಲೆಯಲ್ಲಿ ಜಿಲ್ಲೆಯ ರೈತರು ಸಾಲ ಸೂಲ ಮಾಡಿ ಬಿತ್ತನೆ ಬೀಜ ರಸಗೊಬ್ಬರವನ್ನ ಮನೆಯಲ್ಲಿ ತಂದಿಟ್ಟು ಮಳೆಯ ರಾಯನ ಸಲುವಾಗಿ ದಿನ ಕಳೆಯುತ್ತಾ ಕುಳಿತಿದ್ದಾರೆ ರೈತರು. ಹೌದು, ರೈತರಿಗೆ ಒಂದೆರಡು ದಿನ ಮಳೆ ವರೂಪ ಕೊಟ್ಟರೆ ಜಿಲ್ಲೆಯ ರೈತರು ಮುಂಗಾರು ಬಿತ್ತನೆ ಕಾರ್ಯ ಜೋರಾಗಿ ಪ್ರಾರಂಭಿಸುತ್ತಾರೆ. ಭೂಮಿ ಬಿತ್ತನೆಗೆ ಹದ ಬಂದ ಸಮಯದಲ್ಲಿ ಎಲ್ಲಿಂದಾದರೂ ಮತ್ತೆ ಮಳೆರಾಯ ದಿನ ಬಿಡದೆ ಸುರಿದು ಸುರಿದು ರೈತರನ್ನ ಇನ್ನಷ್ಟು ಸಂಕಷ್ಟಕ್ಕೆ ದೂಡಿದೆ ಎಂದು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷರಾದ ಅಂದಪ್ಪ ರುದ್ರಪ್ಪ ಕೋಳೂರಿವರು ಹೇಳಿದರು. ರೈತರು ಮುಂಗಾರು ಬಿತ್ತನೆ ರೋಹಿಣಿ ಮಳೆ ತತ್ತಿಗೆ ಬಿತ್ತನೆ ಮಾಡಿದರೆ ಮುಂದೊಂದು ದಿನ ರೈತರು ಬಿತ್ತನೆ ಮಾಡಿದ ಬೆಳೆಗಳು ಒಳ್ಳೆಯ ಇಳುವರಿ ಬರುತ್ತದೆ. ಮುಂಗಾರು ಮಳೆ ತತಿಯನ್ನು ಕಳೆದು ಹೋದ ಮೇಲೆ ಬಿತ್ತನೆ ಮಾಡಿದರೆ ಮುಂದೊಂದು ದಿನ ಬೆಳೆಗಳಿಗೆ ರೋಗದ ಬಾಧೆಯಿಂದ ಬೆಳೆಗಳು ಇಳುವರಿ ಬರುವುದಿಲ್ಲ. ರೈತರು ಬೆಳೆ ಹಾಳಾಗುವ ಸಾಧ್ಯತೆ ಇದೆ ಎನ್ನುತ್ತಾರೆ ಹಿಂದಿನ ಹಿರಿಯರು. ವರದಿ ಅಂದಪ್ಪ ಕೋಳೂರ್, ಕೊಪ್ಪಳ.
ನೋಡ್ರಿ ಸರ, ಈ ವರ್ಷ ಮಳೆ ಆಗೈತಿ, ಮಳೆ ಚಲೋನ ಐತಿ, ಇನ್ನು ಬಿಟ್ಟಿಲ್ಲ. ಒಳ್ಳೆ ಸಮಯಕ್ಕ ಮಳೆ ಆಗೈತಿ. ಒಳ್ಳೆ ಸಮಯಕ್ಕೆ ಮಳೆ ಆದ್ರ ಈಗ ಸದ್ಯಕ್ಕ ಹೊರಪ್ ಕೊಡ್ಬೇಕು. ಈಗ ಬೀಜ ಗೊಬ್ಬರ ಸಾಲ ಮಾಡಿ ಬೀಜ ತಂದಿಟ್ಕೊಂಡು ಗೊಬ್ಬರ ತಂದಿಟ್ಕೊಂಡು ರೋಣಿ ಮಳೆ ಆಗಲೇ ಈಗ ಒಂದು ನಾಲ್ಕು ದಿನ ಒಂದ್ ವಾರ ಬಂತು. ಈಗ ಇದೇ ರೀತಿ ಮಳೆ ಹತ್ಕೊಂಡ್ರೆ ತತಿ ಹಿಂದಾಕವು. ಶೀಘ್ರದಲ್ಲಿ ಹೊರಪ ಆತಂದ್ರ ನಾವು ಬಿತ್ತಿ ಹರ್ಗದು ಬಿತ್ತದು ಮಾಡ್ಕೋಬೇಕಾದ್ರೆ ತತಿ ಪೂರ್ಣ ಹಿಂದಾಕವು. ಈಗ ಶೀಘ್ರದಲ್ಲಿ ಮಳೆ ಕಮ್ಮಿ, ಇದು ಸ್ವಲ್ಪ ಜಿಟಿ ಜಿಟಿ ಮಳೆ ಹತ್ಕೊಂತ ಹತ್ಕೊಳೋದು ಕಮ್ಮಿ ಆತಂದ್ರ ಹದ ಬರ್ತಾವು, ಬಿತ್ಕೊಂತೀವಿ. ಮುಂದ ತತಿ ಹಿಂದಕ್ಕವನ್ನ ಕಾರಣಕ್ಕ ಎಲ್ಲ ರೈತರು ಈಗ ಬಹಳ ಕಷ್ಟದಲ್ಲಿದ್ದೀವಿ. ಇದರಲ್ಲಿ ಇದಾತಂದ್ರ ಅನುಕೂಲ ಆಕತ್ತೆ ಅಂದ್ ಈ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ಕುಳೂರು ಈ ಮಾಧ್ಯಮ ಮೂಲಕ ಮನವಿ ಮಾಡ್ಕೊಂಡಿದ್ದೀವಿ.